ಮಡಿಕೇರಿ ಸಮೀಪದ ಕಡಗದಾಳುವಿನ ಕುರುಳಿ ಅಂಬಲಮಂದ್ನಲ್ಲಿ ಪುತ್ತರಿ ಕೋಲಾಟ್ ಸಾಂಪ್ರದಾಯಿಕವಾಗಿ ನಡೆಯಿತು. ಡಿಸೆಂಬರ್ ಮೂರರ ಬುಧವಾರ ಸಂಜೆ ಈಡ್, ಡಿಸೆಂಬರ್ ಏಳರ ಭಾನುವಾರ ಮುಂಜಾನೆ ಮಂದ್ ತೋರ್ಪ, ಡಿಸೆಂಬರ್ ಒಂಬತ್ತರ ಮಂಗಳವಾರ ಊರಿನವರು ಮಂದ್ನಲ್ಲಿ ಸೇರಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಊರು ತಕ್ಕರ ಮನೆಗೆ ತೆರಳಿ ಫಲಾಹಾರ ಊಟೋಪಚಾರದ ಬಳಿಕ ತಳಿಯಕ್ಕಿ ಬೊಳ್ಚ ದುಡಿಕೊಟ್ಟು ಪಾಟು ಒಡ್ಡೋಲಗದೊಂದಿಗೆ ಊರು ತಕ್ಕರನ್ನ ಮಂದಿಗೆ ಕರೆತರಲಾಯಿತು. ನಂತರ ಊರುಕೋಲು ನಡೆಯಿತು. ಮೂರು ಗಂಟೆಗೆ ದೇಶ ತಕ್ಕರನ್ನ ಹಾಗೂ ನಾಡಿನ ತಕ್ಕರನ್ನ ಮಂದಿಗೆ ಕರೆತಂದು ಸತ್ಕಾರ ಮಾಡಲಾಯಿತು. ಮೂಲ ನೆಲೆಯಲ್ಲಿ ದೇವನ್ನು ಪ್ರಾರ್ಥಿಸಿ ನಾಡುಕೋಲು ಬಾಳೋಪಾಟ್ ಬಳಕಾಟ್ ಪರೆಯಕಳಿ ವಾಲಗತಾಟ್ ನಡೆಯಿತು. ಫಲಾಹಾರದ ಬಳಿಕ ದುಡಿಕೊಟ್ಟು ಪಾಟು ಒಡ್ಡೋಲಗದೊಂದಿಗೆ ಊರು ತಕ್ಕರನ್ನ ತಕ್ಕರ ಮನೆಗೆ ಬೀಳ್ಕೊಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಂದ್ ಸಮಿತಿಯ ಅಧ್ಯಕ್ಷರಾದ ಮಾದೇಟಿರ ಬೆಳ್ಯಪ್ಪ, ಊರಿನ ತಕ್ಕರಾದ ಕೊರವಂಡ ರಾಮು ಅಯ್ಯಪ್ಪ, ಏಳು ನಾಡಿನ ತಕ್ಕ ಮುಖ್ಯಸ್ಥರು ಸೇರಿದಂತೆ ಊರಿನ ಹಿರಿಯರು, ಪುರುಷರು, ಮಹಿಳೆಯರು ಹಾಗೂ ಮಕ್ಕಳು ಪಾಲ್ಗೊಂಡಿದ್ದರು. ಡಿಸೆಂಬರ್ ಹತ್ತರ ಬುಧವಾರ ಮಹಾವಿಷ್ಣು ಪೂಜೆ. ಅಂದು ಸಂಜೆ ಮಂದ್ನಲ್ಲಿ ದೇವಕೋಲನ್ನ ಒಪ್ಪಿಸಲಿದ್ದಾರೆ. ಪುರಾತನ ನ್ಯಾಯ ತೀರ್ಮಾನದ ನೆಲೆಯೆಂದೇ ಪ್ರಸಿದ್ಧಿ ಪಡ್ಕೊಂಡ ಹಾಗೂ ಕೊನೆಯ ಪುತ್ತರಿ ಕೋಲಾಟ್ ಇದಾಗಿದ್ದು, ಪುತ್ತರಿ ಕಳೆದ ಐದನೇ ದಿನ ನಾಡು ಕೋಲಾಟ್ ಮುಗಿದು ಮಾರನೇ ದಿನ ದೇವರ ನೆಲೆಯಲ್ಲಿ ಕೋಲು ಒಪ್ಪಿಸಿದ ಬಳಿಕ ಕೊಡಗಿನ ಮತ್ತೆಲ್ಲೂ ಕೋಲಿನ ಸದ್ದು ಕೇಳುವಂತಿಲ್ಲ. KODAGU CHANNEL news, Karun Kalaiah.